ಇಲ್ಲಿ ನನ್ನ ವಿಷಯದಲ್ಲಿ ನಾನು ಹೇಳ್ಕೊಳ್ಳಕ್ ಬಂದಿಲ್ಲಮ್ಮ, ಅಥವಾ ನನ್ನ ಮಿನಿಸ್ಟ್ರಿ ವಿಷಯದಲ್ಲಿ ಹೇಳ್ಕೊಳ್ಳಕ್ ಬಂದಿಲ್ಲ, ನನ್ನ ಸೇವೆ ಟೀಮ್ ಅಂತ ಹೇಳ್ಕೊಳ್ಳಕ್ ನಾ ಬಂದಿಲ್ಲ. ಇಲ್ಲಿ ನಾವು ಒಂದೇ ಒಂದು ಬಂದಿದ್ದ ಕಾರಣ ಅಂದ್ರ, ಎಲ್ಲಕ್ಕಿಂತ ಮೇಲಾದಂತ ನಾಮ, ಸೃಷ್ಟಿಯನ್ನು ಉಂಟು ಮಾಡಿದಂತ ನಾಮ, ಆ ನಾಮವನ್ನು ಘನಪಡಿಸಲಿಕ್ಕಾಗಿ ನಾನು ಬಂದಿದ್ದೇನೆ. ಅಲ್ಲೆಲೂಯ. ಆ ನಾಮವೇ ಶ್ರೀ ಯೇಸು ನಾಮ. ಒಂದ್ಸಾರಿ ಜೋರಾಗಿ ಚಪ್ಪಾಳೆ. ಹಲ್ಲೆಲೂಯ. ಶ್ರದ್ಧೆಯಿಂದ ವಾಕ್ಯ ನಾವು ಕೇಳಿಸ್ಕೊಳ್ಳೋಣ. ಯಾಕಂದ್ರೆ ವಾಕ್ಯ ನಮ್ಮ ಪರಿಸ್ಥಿತಿಗಳನ್ನು ಬದಲಾಯಿಸ್ತದಮ್ಮ. ಇವತ್ತು ನಮ್ಮ ಕುಟುಂಬದಲ್ಲಿ ಯಾಕೆ ಶಾಂತಿ ಇಲ್ಲ, ಸಮಾಧಾನ ಇಲ್ಲ? ಒಬ್ಬರಿಗೆ ಕಂಡ್ರೆ ಒಬ್ಬರು ಆಗ್ತಾ ಇಲ್ಲ, ತಂದೆ ಕಂಡ್ರೆ ಮಗನಿಗೆ ಆಗ್ತಾ ಇಲ್ಲ, ತಾಯಿ ಕಂಡ್ರೆ ಮಗಳಿಗೆ ಆಗ್ತಾ ಇಲ್ಲ, ಕುಟುಂಬದಲ್ಲಿ ಒಬ್ಬರಿಗೆ ಒಬ್ಬರಿಗೆ ಐಕ್ಯತೆ ಇಲ್ಲ. ಯಾಕೆ? Hallelujah, hallelujah. Eden ತೋಟದಲ್ಲಿ ದೇವರು ಸೃಷ್ಟಿ ಮಾಡುವಾಗ ಆದಾಮನನ್ನು ಉಂಟು ಮಾಡಿದರು. ಆತನು ಒಬ್ಬಂಟಿನಾಗಿರುವಾಗ ದೇವರು ನೋಡಿದ್ರು, ಇದು ಸರಿಯಲ್ಲ, ಅದು ಸರಿ ಬೀಳೋದು ಸಂಗಾತಿ ಉಂಟು ಮಾಡಂತ ಹೇಳಿ ಅವಳನ್ನು ಉಂಟು ಮಾಡಿದ್ರು. ಅಲ್ಲಿ ಏನಾಯ್ತಮ್ಮ? ಕುಟುಂಬ, ಒಂದು ಫ್ಯಾಮಿಲಿ, ಒಂದು ಆಶೀರ್ವಾದ ದೇವರು ಉಂಟು ಮಾಡಿದ್ರು. ಮನುಷ್ಯನಿಗೆ ಯಾವಾಗಲೂ ಆಶೀರ್ವಾದ ಇರಬೇಕೆಂಬುದಾಗಿ ದೇವರ ಇಚ್ಛೆ. ದೇವರ ಆಶೆ ಅಂತಂದ್ರು, ನಾವು ನೀವು ಕಷ್ಟದಲ್ಲಾಗ್ಲಿ ಸಮಸ್ಯೆಗಳಾಗ್ಲಿ ಆತನು ಇರ್ಲಿಕ್ಕೆ ಬಯಸಲ್ಲ. ರೋಗದಲ್ಲಾಗ್ಲಿ, ಸಾಲದಲ್ಲಾಗ್ಲಿ, ಕುಡುಕುತನದಲ್ಲಾಗ್ಲಿ, ಮಾಟ ಮಂತ್ರ ತಂತ್ರಗಳಾಗ್ಲಿ ಆತನು ನಮ್ಮನ್ನು ನೋಡಿ ಸಂತೋಷ ಪಡುವಂತ ದೇವರಲ್ಲ. ನಮ್ಮನ್ನು ಯಾಕೆ ಸೃಷ್ಟಿ ಮಾಡಿದಂದ್ರೆ ಆತನಲ್ಲಿ ನಾವು ಸಂತೋಷ ಪಡಿಸ ಆತನು ಸೃಷ್ಟಿ ಮಾಡಿದ್ದಾನೆ. ಆದರೆ ಇವತ್ತಿನ ದಿನಮಾನ ಕಾಲದಲ್ಲಿ ಯಾಕೆ ಆ ಸಂತೋಷವಿಲ್ಲ? ಒಂದ್ಸಲ ನಾವು ಪ್ರಶ್ನೆ ಮಾಡಿಕೊಳ್ಳೋಣ. ಅಲ್ಲೆಲೂಯ. ನೋಡಿ, ದೇವರು ಸೃಷ್ಟಿ ಮಾಡಿದಾಗ ಆದಾಮ ಹವ್ವ ಚೆನ್ನಾಗೇ ಇದ್ರು. ಆ ಏದೆನ್ ತೋಟದಲ್ಲಿ ಅವ್ರು ಎಂಜಾಯ್ ಮಾಡ್ತಾ ಇದ್ರು, ಬಹಳಷ್ಟು ಅವರು ಸಂತೋಷ ಪಡ್ತಾ ಇದ್ರು, ಒಬ್ಬರೊಬ್ಬರು ಪ್ರೀತಿಸ್ತಾ ಇದ್ರು, ಯಾವ ಕಲ್ಮಶ ಇಲ್ಲದಂಗೆ ಬಹಳಷ್ಟು ಸಮೃದ್ಧಿಯಾಗಿದ್ರು. ಸಡನ್ ಯಾವಾಗ ಅವರಲ್ಲಿ ಪಾಪ ಪ್ರವೇಶವಾಯ್ತು, ಅಲ್ಲಿ ಏನಾಗ್ತದೆ? ಕುಟುಂಬವನ್ನೇ ಒಡೆದು ಹಾಕದ. ಅಲ್ಲೆಲೂಯ. ಅರ್ಥ ಆಗ್ಲತ್ತರಿ? ಸೈತಾನ್ ಏನ್ ಮಾಡ್ದ? ಯಾವ ಹಣ್ಣು ತಿನ್ನಬಾರ್ದು ಅಂತ ದೇವರು ಹೇಳಿದಾರೋ, ಯಾವುದು ದೇವರು ಮಾತು ಹೇಳಿ ಮಾಡಬಾರ್ದು ಅಂತ ಹೇಳಿದರೋ, ಅದು ಮಾಡ್ಲಿಕ್ಕೆ ಸೈತಾನ್ ಏನ್ ಮಾಡ್ತು? ಅವರಿಗೆ ಉದ್ಭವಿಸ್ತು, ಉದ್ಭವಿಸ್ತು. ಇವತ್ತು ಅದೇ ಸೈತಾನ ಪ್ರತಿಯೊಬ್ಬರಿಗೆ ಉದ್ಭವಿಸ್ತಾ ಇದ್ದಾನೆ, ಪ್ರತಿಯೊಬ್ಬರಿಗೆ ಶೋಧನೆ ಕೊಡ್ತಾ ಇದ್ದಾನೆ. ನೀನ್ ಮಾಡು, ಎಂಜಾಯ್ ಮಾಡು, ಯಾವುದು ತಪ್ಪಿಲ್ಲ. ಹಲ್ಲೆಲೂಯಾ. ಆ ಹವ್ವಳನ್ನು ಆ ತಪ್ಪು ಮಾಡುವಾಗ ದೇವರಲ್ಲಿ ಇರುವಂತ ಸಂಬಂಧ ಕಳ್ಕೊಂಡ್ರು ಅವರು. ದೇವರಲ್ಲಿರುವಂತ ಅನ್ಯೋನ್ಯತೆ ಕಳ್ಕೊಂಡ್ರು. ಆ ಸಮಾಧಾನ ಹೋಯ್ತು, ಆ ನೆಮ್ಮದಿ ಹೋಯ್ತು, ಅವರಲ್ಲಿ ಪ್ರೀತಿ ಹೋಯ್ತು, ಅವರಿಗೆ ಅವರು ಬಂತು. ಹಲ್ಲೆಲೂಯಾ. ಎಷ್ಟೋ ಚಲೋ ಕುಟುಂಬ ಇತ್ತು, ಒಬ್ಬರೊಬ್ಬರು ಪ್ರೀತಿಸ್ತಾ ಇದ್ರು, ಒಬ್ಬರೊಬ್ಬರು ನೋಡ್ತಾ ಇದ್ರು. ಆದ್ರೆ ಯಾವಾಗ ಅವರಲ್ಲಿ ಪಾಪ ಬಂತು, ಅವರಲ್ಲಿ ದ್ವೇಷ ಬರಲಿಕ್ಕೆ ಪ್ರಾರಂಭವಾಯ್ತು, ಹೊಟ್ಟೆ ಕಿಚ್ಚು ಬಂತು. ಹಲ್ಲೆಲೂಯಾ. ಸೈತಾನ್ ಏನ್ ಮಾಡ್ತಾನಂದ್ರ ಮನೆಗಳನ್ನು ಒಡೆಯುವಂತನಾಗಿದ್ದಾನೆ. ಏನ್ ಮಾಡ್ತಾನ್ರಿ? ಸೈತಾನ ನಿಮ್ಮ ಮನೆಗೆ ಜಗಳಗಳನ್ನು ತಂದು ಹಾಕ್ತಾನ. ಸೈತಾನ ನಿಮ್ಮ ಮನೆಗೆ ಕುಡುಕ ತಂದು ಹಾಕ್ತಾನ. ಸೈತಾನ ವ್ಯಭಿಚಾರ ಆತ್ಮ ತಂದು ಹಾಕ್ತಾನ. ಹಲ್ಲೆಲೂಯಾ. ಸೊ ಯಾಕೆ ಅಂತಂದ್ರೆ, ಯಾಕೆ ಈ ಕುಟುಂಬದಲ್ಲಿ ಎಷ್ಟೋ ನಾನು ಕೇಸ್ಗಳು ನೋಡ್ತೇನೆ ಪೊಲೀಸ್ ಸ್ಟೇಷನ್, ಎಲ್ಲ ಕ್ರೈಸ್ತರೇ, ಎಲ್ಲ ಕ್ರೈಸ್ತರೇ. ಡೈವರ್ಸ್, ಹೆಚ್ಚಾಗಿ ಡೈವರ್ಸ್. ಗಂಡ ಹೆಂಡತಿ ಐಕ್ಯತೆ ಇಲ್ಲ, ಪ್ರೀತಿ ಇಲ್ಲ, ಡೈವರ್ಸ್, ಡೈವರ್ಸ್, ಡೈವರ್ಸ್. ಯಾಕೆ? ಅವ್ರ ಜೀವಿತದಲ್ಲಿ ಪ್ರಾರ್ಥನೆ ಇಲ್ಲ. ಅಲ್ಲೆಲೂಯಾ. ಪ್ರಾರ್ಥನೆ ಇಲ್ಲದಂತ ಜೀವಿತ ಅದು ಬರಡು ಭೂಮಿಗೆ ಸಮಾನ. ಬರಡು ಭೂಮಿ ಗೊತ್ತಲ್ಲ ನಿಮ್ಗೆ? ಬರಡು ಭೂಮಿ ಅಂದ್ರೆ ಅದು ಯಾತಕ್ಕೆ ಬರೋದು ಭೂಮಿ. ಅಲ್ಲಿ ಎಷ್ಟು ಬೆಳೆ ಹಾಕಿದ್ರು ಕೂಡ ಬೆಳೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಣಗಿದಂತ ಭೂಮಿ, ಅಲ್ಲಿ ಫಲ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಚ್ಚಾ, ಒಣಗಿದ ಗಿಡದಾಗ ಏನಾರ ಫಲ ಬರ್ಲಿಕ್ಕೆ ಸಾಧ್ಯನಾ? ಅದೇ ರೀತಿಯಾಗಿ ಇವತ್ತು ಎಷ್ಟೋ ಕುಟುಂಬಗಳಲ್ಲಿ, ಎಷ್ಟೋ ಜೀವಿತದಲ್ಲಿ ಪ್ರಾರ್ಥನೆ ಇಲ್ಲ. ಆ ಪ್ರಾರ್ಥನೆ ಇಲ್ಲದ ಕಾರಣಕ್ಕಾಗಿ ಜೀವಿತ ಒಣಗಿ ಹೋಗಿದೆ, ಭೂಮಿ ಒಣಗಿ ಹೋಗಿದೆ, ನಮ್ಮ ಪ್ರೀತಿ ಒಣಗಿ ಹೋಗಿದೆ, ಒಬ್ಬರೊಬ್ಬರ ಐಕ್ಯತೆ ಒಣಗಿ ಹೋಗಿದೆ. ಕಾರಣ ಪ್ರಾರ್ಥನೆ ಜೀವಿತ ನನ್ನಲ್ಲಿ ನಿನ್ನಲ್ಲಿ ಇಲ್ಲದ ಕಾರಣಕ್ಕಾಗಿ. ಅಲ್ಲೆಲೂಯಾ. ಅದಕ್ಕೆ ಯೇಸು ಇಲ್ಲದಂತ ಮನೆಯಲ್ಲಿ ಆಗಾಗ ಶಾಂತಿ ಇರ್ತದ ಅಂತ ಹೇಳ್ಯಾರ. ಎಂದಿಗೂ ಇರುವುದಿಲ್ರಿ. ಯೇಸು ಇಲ್ಲದಂತ ಮನೆಯಲ್ಲಿ, ಯೇಸು ಇಲ್ಲದಂತ ದೇಹದಲ್ಲಿ, ಯೇಸು ಇಲ್ಲದಂತ ಊರಲ್ಲಿ, ಯೇಸು ಇಲ್ಲದಂತ ಸ್ಟೇಟ್ನಲ್ಲಿ, ಯೇಸು ಇಲ್ಲದಂತ ದೇಶದಲ್ಲಿ ಎಂದಿಗೂ ಶಾಂತಿ ಇರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸ್ವಾಮಿ ಹೇಳಿದ, ನಾನೇ.